Hi, hello, welcome, welcome to live, welcome, welcome to live. ನಮ್ಮ ಲೈವ್ಗೆ ಲೈವ್ಗೆ ಜಾಯಿನ್ ಆಗೋದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಟಿಫನ್ ಆಯಿತಾ? ಊಟ ಆಯಿತಾ? ಏನು ಮಾಡ್ತಿದ್ದೀರಾ? ಕೆಲಸ ಏನು ಮಾಡ್ತಿದ್ದೀರಾ ಹೇಳಿ? ಕೆಲಸ ಏನು ಮಾಡ್ತಿದ್ದೀರಾ? ಊಟ ಆಯಿತಾ ಎಲ್ಲರದು? ಹೇಗಿದೆ? ನಮ್ಮ ತೋಟಕ್ಕೆ ಬಂದಿದ್ದೀನಿ ನಾನು ನೋಡಿ. ನಮ್ಮ ತೋಟದಲ್ಲಿ ಏನಿದೆ ಅಂತ ಹೇಳಿ. ರಾಹುಲ್ ಅವರು ಬಂದರು, ರಾಹುಲ್ ಪಿ ಅಂತ.
ಏನಂತಿದ್ದಾರೆ? ಸದೆ ಎಲ್ಲ ಡಕ್ವಾನಾ? ಡಕ್ವಾ ಗೊತ್ತಾಗ್ತಿಲ್ಲ ಬ್ರೋ, ಏನು ಹಾ ಹೇಳ್ತೀರಾ ರಾಹುಲ್ ಅವರೇ? ಹೇಳಿ, ಚೆನ್ನಾಗಿ ಹೇಳಿ. ಕಮೆಂಟ್ ಹಾಕಿ ಯಾರ್ಯಾರಿದ್ದೀರಾ ನೋಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಲಿಕ್ಕೆ ಆಗತ್ತೆ. ಹೊಸಬ್ರು ಇದ್ದರೆ ಕನೆ ಒಂದೊಂದು ಮೆಸೇಜ್ ಹಾಕಿ ನೋಡೋಣಂತ. ಹಾಗೆ ಹೋಗಬೇಡಿ, ಸಪೋರ್ಟ್ ಮಾಡಿ ರೈತರಿಗೆ, ರೈತರನ್ನು ಬೆಂಬಲಿಸಿ. ಜೌನ ಹಾಂ ಹಾಂ ಗೊತ್ತಾಗ್ತಿಲ್ಲ ಬ್ರೋ, ನೀವು ಕನ್ನಡದಲ್ಲಿ ಹೇಳಿ, ನನಗೆ ಅರ್ಥ ಆಗ್ತಿಲ್ಲ ನೀವೇನು ಕೇಳ್ತಿದ್ದೀರಾ ಅಂತ. ಅದು ನನಗೆ ಅರ್ಥನ ಆಗ್ತಿಲ್ಲ ನೋಡಿ, ಕನ್ನಡದಲ್ಲಿ ಹೇಳಿ ನೀವು, ಅರ್ಥ ಆಗತ್ತೆ. ಅಂದರೆ ಕನ್ನಡದಲ್ಲಿ ಹೇಳಿ. ಯಾರಿದ್ದೀರಾ ಹಾಕಿ ಮೆಸೇಜ್ ಹಾಕಿ, ಲೈಕ್ ಕೊಡಿ, ಒಂದು ಸಪೋರ್ಟ್ ಮಾಡಿ, ರೈತರಿಗೆ ಸಪೋರ್ಟ್ ಮಾಡಿ. ರೈತರಿಂದ ಅಲ್ವಾ ಅನ್ನ ಉಣೋದು? ರೈತರು ಇದ್ರೇ ತಾನೇ ಜೀವನ ಎಲ್ಲರದು ಬದುಕೋದು. ರೈತರು ಏನೋ ಒಂದು ಕೆಲಸದಲ್ಲಿ ಇದ್ದಾರೆ, ಏನೋ ಒಂದು ತೋರಿಸ್ತಾರೆ ಅಂದರೆ ನೀವು ಸಪೋರ್ಟ್ ಮಾಡಬೇಕಲ್ವಾ? ಯಾರಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಕೊಡಿ, ಪ್ಲೀಸ್ ಲೈಕ್ ಕೊಡಿ. ಏನು ಹೇಳ್ತೀರೋ ಗೊತ್ತಾಗ್ತಿಲ್ಲಪ್ಪ ನಮಗೇನು. ಮತ್ತೆ ಯಾರು ಬಂದರು? ನಕ್ಷತ್ರ ಅವರು ಬಂದರು, ಹಾಯ್ ಅಂತ. ಹಾಯ್ ನಕ್ಷತ್ರ ಅವರೇ, ಹೇಗಿದ್ದೀರಾ? ಲೈಕ್ ಡನ್ ಅಂತಿದ್ದಾರೆ. Thank you, like ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಕ್ಷತ್ರ ಅವರೇ, ಊಟ ಆಯಿತಾ? ರೈತರನ್ನು ಬೆಂಬಲಿಸಿ, ಒಂದು ಹತ್ತು ನಿಮಿಷ ಬೆಂಬಲಿಸಿ ಸಾಕು. ನಿಮಗೆ ಬಹಳ ಟೈಮಲ್ಲಿ ಬೆಂಬಲಿಸಿ ಅಂತ ಹೇಳಲ್ಲ, ಹತ್ತೇ ಹತ್ತು ನಿಮಿಷ ಎಲ್ಲರೂ ಬೆಂಬಲಿಸಿ, ಸ್ವಲ್ಪ ಸಪೋರ್ಟ್ ಮಾಡಿ. ಕೈ ಕೆಸರಾದರೆ ಬಾಯಿ ಮೊಸರು, ಕೈ ಕೆಸರಾಗಲೇ ಇಲ್ಲ ಅಂದರೆ ನಮಗೆ ಬಾಯಿ ಮೊಸರು ಎಲ್ಲಿಂದ ಬರುತ್ತೆ ಹೇಳಿ? ಯಾರು ರೈತರು, ರೈತರು ಹೊಲ, ಬೆಳೆ, ದನ, ಕರು ಏನಾದರೂ ನೋಡಿದರೆ ಇಷ್ಟಪಡಲ್ಲ ಅನ್ನಿಸ್ತದೆ ನನಗೆ. ಯಾಕಂದರೆ ನಮ್ಮ ಚಾನಲಿಗೆ ಯಾರು ಲೈವ್ಗೆ ಬರಲ್ಲ, ಏನು ಹೇಳಿದರೂ ಕೂಡ ಬರಲ್ಲ ನೋಡಿ. ಯಾಕೆ ನನಗೆ ಗೊತ್ತಾಗ್ತಿಲ್ಲ. ಕೆಲವೊಬ್ಬರು ಲೈವಿಗೆ ಏನೂ ಇರಲ್ಲ, ಸುಮ್ಮನೆ ಹರಟೆ ಹೊಡಿತಿರ್ತಾರೆ, ಇಷ್ಟೊಂದು ಮಾತಾಡ್ತಿರ್ತಾರೆ, ಅಲ್ಲೇ ಇರ್ತಾರೆ ಜನ. ಎಷ್ಟೊಂದು ಮಾತಾಡ್ತೀವಿ ರೈತರ ಬಗ್ಗೆ, ಆಮೇಲೆ ಹಸುಗಳ ಬಗ್ಗೆ, ಮೇವಿನ ಬಗ್ಗೆ, ಯಾವುದಾದ್ರೂ ಬೆಳೆ ಬಗ್ಗೆ, ಯಾರು ನಮಗೆ ಬರಲ್ಲ ನೋಡಿ, ಸಪೋರ್ಟೇ ಮಾಡಲ್ಲ. ಬರ್ತಾರೆ, ಹೈಡಲ್ಲೇ ನಿಲ್ತಾರೆ, ಒಂದು ಲೈಕು ಕೊಡಲ್ಲ, ಒಂದು ಮೆಸೇಜು ಕೊಡಲ್ಲ, ಹಾಗೆ ಹೋಗ್ಬಿಡ್ತಾರೆ. ಯಾಕೆ ಹೀಗ ಅಂತ ನನಗೆ ಗೊತ್ತಾಗ್ತಿಲ್ಲ. ಇನ್ನು ಬರ್ಬರ್ತೆ ಬರ್ಬರ್ತೆ ಇನ್ನೊಂದು ವರ್ಷ ತುಸು ದಿನದಲ್ಲಿ ಹೊಲಗಳೆಲ್ಲ ಮುಳುಗಡೆ ಆಗ್ತವೆ ಅನ್ನಿಸ್ತದೆ ನನಗೆ. ಎಲ್ಲ I T B T ಜೀವನ ಆಗ್ತದೆ ಅನ್ನಿಸ್ತದೆ. ನಕ್ಷತ್ರ ಅವರು ಎಸ್ ಅಂತಿದ್ದಾರೆ. ಹೌದು ನೋಡಿ, ನನಗೆ ಖಂಡಿತ ಹಾಗೆ ಅನಿಸ್ತಿದೆ. ನಾನು ಏನಾದರೂ ಒಂದು ಬೆಳೆಗಡೆ ಬನ್ನಿ ಅಂದರೆ ಯಾರು ಲೈವಿಗೆ ಬರಲ್ಲ. ಮತ್ತು ಕೆಲವೊಬ್ಬರು ಈ ಯೂಟ್ಯೂಬಲ್ಲೇ ನೋಡ್ತೇನೆ, ಅವರು ಏನು ಪೇಸ್ ತೋರಿಸ್ತಾರೆ, ಅಲ್ಲೇ ಕೂತು ಚೆಂದಾಗಿ ಪೇಸ್ ಮಾಡಿಕೊಂಡು ಕೂತು ಅಲ್ಲೇ ಅವ್ರ ಮುಂದೆ ಕೂತು ಮಾತು ಹೇಳ್ತಾ ಇರ್ತಾರೆ, ಏನೋ ಹರಟೆ ಹೊಡಿತಿರ್ತಾರೆ. ನೋಡಬೇಕು, ಅಲ್ಲಿ ಜನ ಸಾಕಷ್ಟು ಮೆಸೇಜ್ ಹಾಕ್ತಾರೆ, ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಅದೇ ಜೀವನನ ಹೇಗೆ ನನಗೆ ಅರ್ಥ ಆಗ್ತಿಲ್ಲ ನೋಡಿ. ಯೂಟ್ಯೂಬ್ ಅಂತ ಎದಕ್ಕಿದೆ ಹೇಳಿ? ಒಬ್ರದೊಬ್ಬರು ಏನಾದರೂ ಒಂದು ಸುಖ ದುಃಖ ಹಂಚ್ಕೊಳ್ಳೋದು, ಏನೋ ಹೊಸದನ್ನು ಕಂಡುಕೊಳ್ಳೋದು ಇದೆ ನೋಡಿ. ಯಾರು ಹಂಗೆ ಮಾಡ್ತಾ ಇಲ್ಲ, ಎದಕ್ಕೋ ಯೂಸ್ ಮಾಡ್ಕೊತಾರೆ ಇವು ಯೂಟ್ಯೂಬನ್ನು, ಎದಕ್ಕೋ ಎದಕ್ಕೋ ಬೇಕಾದಕ್ಕೆ ಯೂಸ್ ಮಾಡ್ಕೋತಾರೆ. ಇವಾಗ ನಾನು ಎಲ್ಲೋ ಇದ್ದೀನಿ, ನಮ್ಮದು ಹೊಲದಲ್ಲಿ ಏನಿದೆ, ನಾನೇನು ಹೇಳ್ತಾ ಇದ್ದೀನಿ, ಅದರಲ್ಲಿ ಒಂದು ಗುಂಜಾದರೂ ನಿಮಗೆ ಏನಾದರೂ ಹೆಲ್ಪ್ ಆಗ್ಬೋದಲ್ಲ. ನೋಡಬೇಕು, ಸ್ವಲ್ಪ ಕೇಳಬೇಕು, ನಿಮಗೇನು ಅನಿಸುತ್ತೆ ಅದನ್ನು ಹೇಳಬೇಕು. ಇವಾಗ ಒಬ್ಬರು ಜೀನಾ ಸಿಸ್ಟರ್ ಅಂತ ಇದ್ದಾರಲ್ವಾ, ಅವರು ಸೌದಿ ಅರೇಬಿಯಲ್ಲಿ ಇದ್ದಾರೆ ನೋಡಿ. ಅವರು ಇಲ್ಲಿ ಇಲ್ಲ, ಬೇರೆ ಸೌದಿ ಅರೇಬಿಯಾ ಅಲ್ಲ, ಬೇರೆ ಏನೋ ಹೊರದೇಶದಲ್ಲಿದ್ದಾರೆ ಅಂತೆ. ಅಲ್ಲಿ ಕೂತು ನಮಗೆ ಮೆಸೇಜ್ ಮಾಡ್ತಾರೆ. ಎಷ್ಟೊಂದು ಒಲವು ಅವರಿಗೆ ರೈತರ ಬಗ್ಗೆ, ಎಷ್ಟೊಂದು ಮಾತಾಡ್ತಾರೆ, ಎಷ್ಟೊಂದು ಕೇಳ್ತಾರೆ. ಹಸು ಆಮೇಲೆ ಬೆಳೆ ಏನಿದೆ ಏನಿಲ್ಲ, ಏನು ಮಾಡ್ತಿದ್ದೀರಾ ಎಲ್ಲ ಕೇಳ್ಕೊತಾರೆ. ಯಾಕೆ ಅವರಿಗೆ ರೈತರ ಮಗಳು ಅಂತೆ ಅವರು, ಹಾಗನ್ಕೊಂಡು ಅವರು ರೈತರು ಹೊಲದಲ್ಲಿ ಅವರಿಗೆ ಹಂಬಲ ಇದೆ, ಅದಕ್ಕೆ ಕೇಳ್ತಾರೆ. ಇನ್ನು ಉಳಿದವರೆಲ್ಲ ರೈತರ ಮಕ್ಕಳೇ ಅಲ್ಲ ಅನ್ನಿಸ್ತದೆ ನನಗೆ. ರೈತರ ಮಕ್ಕಳೂ ಕೂಡ ಅಲ್ಲ, ಅವರಿಗೆ ಹೊಲದಲ್ಲಿ ಬೆಳೆದಿರೋಂಥ ಅನ್ನನೂ ಉಣಲ್ಲ ಅವರು ಅನಿಸ್ತದೆ ನನಗೆ. ಹೇಗೆ ಅನಿಸ್ತಿದೆ? ಇದು ಇಲ್ಲಿದ್ದವರು ನನಗೆ ಕಮೆಂಟ್ ಮಾಡಿ ನೀವು, ನಿಮ್ಗೆ ಹೇಗೆ ಅನಿಸ್ತಿದೆ ಅಂತ. ನಿಮಗೆ ರೈತರಂದರೆ ಇಷ್ಟ ಇಲ್ವಾ? ಇಷ್ಟ ಇದ್ದಿಲ್ಲ ಅಂದರೆ ನನ್ನ ಚಾನಲ್ಲಿಗೆ ನೀವು ಸಬ್ನೂ ಕೂಡ ಮಾಡ್ಕೋಬೇಡಿ, ರಿಮೂವ್ ಮಾಡ್ಕೊಳ್ಳಿ. ನನ್ನ ಸ ಇದರದಿಂದ ಚಾನಲಿಂದ ರಿಮೂವ್ ಮಾಡಿಕೊಂಡು ಹೊರಟು ಹೋಗಿಬಿಡಿ. ಯಾಕಂದರೆ ಸುಮ್ಮನೆ ನಾವು ಬೇರೆ ಏನು ವೇಸ್ಟೇಬಲ್ ಮಾತಾಡೋಕ್ಕಾಗಲ್ಲ ನಮಗೆ. ನಾವು ಮಾತಾಡ್ತಾ ಇರೋದು ರೈತರು ಓನ್ಲಿ. ನಮ್ಮದು ಹೊಲದಲ್ಲಿ ಏನಿದೆ ಏನಿಲ್ಲ, ಯಾಕೆ ಇದು ಏನಿಲ್ಲ, ನಮಗೆ ನಿಮ್ಮ ಬಗ್ಗೆ ಏನಾದರೂ ನನಗೆ ಹೇಳಿ, ನಾನು ನಮ್ಮ ಬಗ್ಗೆ ಹೇಳ್ತೀನಿ. ಆ ಥರ ಯಾರೂ ಇಲ್ಲ ನೋಡಿ. ಸುಮ್ಮನೆ ಬರ್ತಾರೆ, ಸುಮ್ಮನೆ ನೋಡ್ತಾರೆ, ಸುಮ್ಮನೆ ಹೋಗ್ತಾರೆ. ಸಬ್ಬಿಗೋಸ್ಕರ ಬರೋರು ಇರ್ತಾರೆ ನೋಡಿ. ಆ ಥರ ಯೂಸ್ ಇಲ್ಲ ನೋಡಿ ಇದ್ರೂ ಅಲ್ವಾ? ನಾವು ರೈತರ ಅಭಿಗಳೇ ಸರ್. ಹೌದಾ? ನೀವು ರೈತರ ಅಭಿಗಳೇ ಕೂಡ ನೀವು ಇದ್ದೀರಾ, ನೀವು ಸಪೋರ್ಟ್ ಮಾಡ್ತಿದ್ದೀರಾ, ನೀವು ಅದ್ರ ಬಗ್ಗೆ ತಿಳ್ಕೊತಿದ್ದೀರಾ ಅನ್ನಿಸ್ತದೆ. ಕೆಲವೊಬ್ರು ನೋಡಿ, ನೀವೇ ನೋಡಿದಿರಲ್ವಾ, ಬೇರೆದವ್ರ ಚಾನಲಲ್ಲಿ ನೋಡಿ ಸುಮ್ಮನೆ ಹರಟೆ ಹೊಡಿತಿರ್ತಾರೆ. ಅದಕ್ಕೆ ಏನೂ ಒಂದು ಗಂಧನೂ ಇಲ್ಲ, ಗಾಳಿನೂ ಇಲ್ಲ, ಅಲ್ಲೇ ಕೂಡ್ತಾರೆ, ಸಪೋರ್ಟ್ ಮಾಡೋದೇ ಮಾಡೋದು, ಮಾಡೋದೇ ಮಾಡೋದು. ಇವಾಗ ನಾವು ರೈತರಂತ ಬಂದರೆ ನಮ್ಮದು ಬೆಳೆ ನೋಡಿದರೆ, ನಮ್ಮದು ಹೊಲ ನೋಡಿದರೆ, ನಮ್ಮದು ಹಸು ಕಂಡ್ರೆ ಅವರಿಗೆ ರಿಮೂವ್ ಆಗ್ಬಿಡ್ತಾರೆ, ಅವಾಗಿಂದ ಅವಾಗೆ ಹೋಗ್ಬಿಡ್ತಾರೆ. ಯಾಕೆ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ನೋಡಿ. ಅವರಿಗೆ ಇದು ಬೇಡ ಅನಿಸ್ತದೆ ಅನಿಸ್ತದೆ ನನಗೆ. ಇದ್ರ ಜೀವನನೇ ಬೇಡ ಅನಿಸ್ತಿದೆ ಅನಿಸ್ತದೆ ಅವರಿಗೆ.
ಹೋಗಲಿ ಬಿಡಿ, ಅವರು ಇಷ್ಟ, ನಾವೇ ಮಾತಾಡೋಕ್ಕಾಗಲ್ಲ, ಬರೋರು ಬಂದವ್ರನ್ನ ಮಾತಾಡಿಸ್ಬೇಕು, ಮಾತಾಡ್ಸೋದು. ಹೌದು ಹೌದು ಸಿ ಹೌದು, ನೀವು ಹೇಳ್ತಾ ಇರೋದು ನಿಜ. ಬಟ್ ಆದರೆ ಯಾಕೆ ಹೀಗೂ ಅಂತ ಜನ ಯಾಕೆ ಹೀಗೆ ನನಗೆ ಅರ್ಥ ಆಗ್ತಿಲ್ಲ ನೋಡಿ. ಸ್ವಲ್ಪ ರೈತರ ಕಡೆ ಒಲವು ತೋರಿಸ್ಬೇಕು. ಎಲ್ಲರದು ಇರತ್ತೆ, ಅವ್ರ ತಾಯಿ ತಂದೆ ಅಥವಾ ಅವ್ರದ್ದು ಅತ್ತೆ ಮಾವ ಯಾರ್ದಾರ್ದು ಕೂಡ ಹೊಲ ಇದ್ದೇ ಇರತ್ತೆ, ಇಲ್ಲ ಅಂತ ಇಲ್ಲ ಇಲ್ಲ. ಈ ಹೊಲ ಇಲ್ಲದ ಜೀವನನೇ ಇಲ್ಲ ಈಗ ಯಾರ್ದು. I T B T ಭಾಳ ಜನ ಇಲ್ಲ, ಎಲ್ಲ ಹೊಲ ಇರ್ತವೆ ಹಳ್ಳಿಯಲ್ಲಿ. ಆದರೂ ಕೂಡ ಅದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ ನೋಡಿ. ಮತ್ತು ಹೀಗಂದರೆ ಹೇಗೆ? ಮುಂದೆ ಏನು ತಿನ್ನಬೇಕು? ಮುಂದೆ ಏನು ಒಂದು I T B ಟಿಯಲ್ಲಿ ಸಿಟಿಯಲ್ಲಿ ಇದ್ಕೊಂಡು ಏನು ದುಡ್ಡಿನ ಕಂತೆ ತಿನ್ನಬೇಕಾ ಹೇಗೆ? ದುಡ್ಡು ಎಲ್ಲಾದರೂ ಹುಟ್ಟುತ್ತದೆ, ಅನ್ನ ಹುಟ್ಟೋದು ಭಾಳ ಕಷ್ಟ ಇದೆ ನೋಡಿ. ಅನ್ನದ ಬಗ್ಗೆ ಏನಾದರೂ ಮಾತಾಡಬೇಕು, ಇಲ್ಲ ಯಾರಿಗೂ ಇಷ್ಟ ಇಲ್ಲ ನೋಡಿ. ಮತ್ತು ಹೇಳಿ ನೀವು ನಕ್ಷತ್ರ ಅವರೇ, ನೀವು ಹೇಗಿದ್ದೀರಾ? ನಿಮ್ಮದು ಹೊಲ ಇದೆನಾ? ಏನು ಹಾಕಿದ್ದೀರಾ ಹೊಲದಲ್ಲಿ? ನಿಮ್ಮದು ಯಾವ ಊರು? ಎಷ್ಟೊಂದು ಕ್ವಶನ್ ಕೇಳ್ತಾರೆ ಅನ್ಬೇಡಿ, ಒಂದೊಂದಾಗಿ ಕೇಳಿ. ಮತ್ತೆ ಯಾರಿದ್ದೀರಾ ಹೇಳಲ್ಲಿ ಮೆಸೇಜ್ ಹಾಕಿ. ಇವರೇನಪ್ಪ ಇದೇ ಮಾತಾಡ್ತಾರೆ ಅನ್ಕೋಬೇಡಿ, ಏನೋ ಹಾಗೂ ಅನ್ಕೋಬೇಕಾಗಿತ್ತು ಅಂದ್ಕೊಂಡಿದ್ದೆ ನಾನು. ಪರವಾಗಿಲ್ಲ, ನಿಮ್ಮ ನಿಮ್ಮ ಇಷ್ಟ, ನಾನೇನು ಹೇಳೋಕ್ಕಾಗಲ್ಲಲ್ವಾ. ಮಾತಾಡಿ, ಏನಾದರೂ ಮಾತಾಡಿ. ಯಾರಿದ್ದೀರಾ ಒಂದು ಮೆಸೇಜ್ ಹಾಕಿ. ಭತ್ತ ಶುಂಠಿ ಎಲ್ಲ ರೀತಿಯದು ಇದೆ, ಹೌದಾ? ಓಕೆ ಓಕೆ, ಭತ್ತ ಶುಂಠಿ ಹಾಕಿದ್ದೀರಾ? ನಮ್ಮ ಕಡೆ ಭತ್ತ ಬೆಳೆಯಲ್ಲ ನೋಡಿ. ನಮ್ಮ ಕಡೆ ಬರೇ ಉಳ್ಳಾಗಡ್ಡಿ, ಕಬ್ಬು, ದ್ರಾಕ್ಷಿ, ಬಾಳೆ, ಆಮೇಲೆ ಪಪ್ಪಾಯಿ, ಈ ಥರ ಎಲ್ಲ ಹಣ್ಣುಗಳು ಬೆಳೀತಾರೆ. ಬಟ್ ಆದರೆ ಶುಂಠಿನೂ ಕೂಡ ಬೆಳೀತಾರೆ ಸ್ವಲ್ಪ ಸ್ವಲ್ಪ. ಆದರೆ ಭತ್ತ ಮಾತ್ರ ಇಲ್ಲಿ ಬೆಳೆಯಲ್ಲ ನೋಡಿ. ಬಾಳೆ, ಅಡಿಕೆ, ಹೌದಾ? ಬಾಳೆ ಅಡಿಕೆ, ಬಾಳೆ ಬೆಳೀತಾರೆ, ಅಡಿಕೆ ಬೆಳೆಯಲ್ಲ. ಬಾಳೆ ನಿಮ್ಮದು ಬಾಳೆ ಬೇರೆ, ನಮ್ಮ ಕಡೆ ಇರೋ ಬಾಳೆ ಬೇರೆ ಅನ್ನಿಸ್ತದೆ. ನಿಮ್ಮದು ಎತ್ತರ ಹೋಗುತ್ತಲ್ವಾ, ನಮ್ಮದು ಗಿಡ್ಡ ಗಿಡ್ಡಿದೆ. ಪಪ್ಪಾಯಿ ಕೂಡ ಬೆಳೀತಾರೆ, ಹೌದಾ? ಪಪ್ಪಾಯಿನೂ ಬೆಳೀತಿರ್ಬೇಕು, ನಮ್ಮ ಕಡೆ ಇಲ್ಲ ನೋಡಿ. ಪಪ್ಪಾಯಿ ಬೆಳೀತಾರೆ, ಅಷ್ಟು ಸಖತ್ತಾಗಿ ಬೆಳೆಯಲ್ಲ. ಮನೆಗೆ ಒಂದು ಎರಡು ಗಿಡ ಇಟ್ಕೊತಾರೆ ಮನೆ ಮುಂದೆ ಅಥವಾ ಹೊಲದಲ್ಲಿ. ಮತ್ತು ನೀವೇನು ವರ್ಕ್ ಮಾಡ್ತೀರಾ ನಕ್ಷತ್ರ ಅವರೇ?
ಮಲೆನಾಡು ನಮ್ಮೂರು ಸಾಗರ. ಹೌದಾ? ಮಲೆನಾಡಿನಲ್ಲಿ ಸಾಗರ ಇದೆ, ಅದಕ್ಕೆ ನಿಮಗೆ ಭತ್ತ ಬೆಳಿತೀರಿ. ನಿಮ್ಗೆ ಜಾಸ್ತಿ ಮಳೆ ಆಗುತ್ತೆ. ಆಮೇಲೆ ನೀರು ಮೇಲೆ ಎದ್ದು ಗೊ ಇದರದಿಂದ ಮಡ್ಡೆಯಿಂದ ಅಥವಾ ಗುಡ್ಡಗಾಡದಿಂದ ಕೆಳಗಡೆ ಬರ್ತದೆ, ನೀರು ನಿಲ್ತದೆ, ಅದಕ್ಕೆ ಭತ್ತ ಬರುತ್ತೆ ನೋಡಿ. ನಮ್ಮ ಕಡೆ ಹಾಗಾಗಲ್ಲ. ನಮ್ಮ ಕಡೆ ಜಾಸ್ತಿ ಮಡ್ಡಿ ಏರಿಯಾ ಇದೆ, ಆಮೇಲೆ ಮಣ್ಣು ಜಾಸ್ತಿ ಇರುತ್ತೆ. ಹೊಲ ಕೆಲಸ ಮಾಡಿ ಬಂದವರಿಗೆ ಅಡುಗೆ ಮಾಡಿ ಹೊಲ ಹಾಕೋದು ಅಷ್ಟೇ ಕೆಲಸ. ಹೌದಾ? ರೈತರದ್ದು ಅಷ್ಟೇ ಅಲ್ವಾ? ಹೊಲದ ಕೆಲಸನೂ ಸ್ವಲ್ಪ ನೋಡೋದು, ಆಮೇಲೆ ಅಡುಗೆ ಮಾಡೋದು, ಗಳಿದ್ರೆ ನೋಡ್ಕೊಳ್ಳೋದು, ಮಕ್ಕಳು ಇದ್ದರೆ ಮಕ್ಕಳಿಗೆ ಸಂಭಾಳಿಸೋದು, ಇದೆ ಅಲ್ವಾ ರೈತರದ್ದು ಕೆಲಸ. ಮತ್ತು ಸಿಟಿಯಲ್ಲಿ ಇರೋರು, ವರ್ಕ್ ಮಾಡೋರು ಆ ಥರ ಮಾಡಲ್ಲ ನೋಡಿ. ಮಾರ್ನಿಂಗ್ ಟೈಮಲ್ಲಿ ಏನಾದರೂ ಮಾಡಿ ಹೋಗ್ಬಿಡ್ತಾರೆ, ಸಂಜೆವರೆಗೆ ಮನೆಗೆ ಬರಲ್ಲ. ಇಲ್ಲಿ ಆ ಥರ ಇಲ್ವಾ? ಎಲ್ಲರನ್ನೂ ನೋಡ್ಕೊತಾರೆ, ದನ ಕರ ನೋಡ್ತಾರೆ, ಎಲ್ಲರಿಗೆ ಅನು ಆಪತ್ತ ಕೇಳ್ತಾರೆ, ವ್ಯವಸ್ಥೆ ಮಾಡ್ತಾರೆ ಕೂಡ. ಹೆಣ್ಮಕ್ಳು ಇಲ್ಲಿ ತುಂಬ ಕೆಲಸ ಆಗುತ್ತೆ ರೈತರದು. ಅಷ್ಟೇ ಬಾಂಧವ್ಯ ಕೂಡ ಬೆಳೆಸ್ಕೊತಿರ್ತಾರೆ ಎಲ್ಲರ ಜೊತೆ, ಒಳ್ಳೆ ಒಡನಾಟ ಇರುತ್ತೆ.
ಅತ್ತೆ ಮಾವ ಮನೆ ಮಠ ಕೆಲಸ ಇಷ್ಟೇ ನಮ್ಮ ಜೀವನ. ಹೌದು ಹೌದು, ಹಾಗೇ ಇರುತ್ತೆ ನೋಡಿ ಹಳ್ಳಿಯಲ್ಲಿ. ಅದೇ ಅದೇ ಒಳ್ಳೇದಲ್ವಾ ಅದು. ಅತ್ತೆ ಮಾವ ಇದ್ರೇನೆ ತಾನೇ ನಮ್ಮ ಜೀವನ. ಅತ್ತೆ ಮಾವ ಇದ್ದಿಲ್ಲ ಅಂದರೆ ನಮ್ಮ ಜೀವನ ಹೇಗೆ ಆಗತ್ತೆ ಹೇಳಿ. ಅತ್ತೆ ಮಾವ ಇರ್ತಾರೆ, ಅವರಿಗೆ ನಾವು ವ್ಯವಸ್ಥೆ ಮಾಡಲೇಬೇಕಲ್ವಾ. ಅದೇ ಖುಷಿ ಕೊಡ್ತದೆ ನೋಡಿ. ಪಾಪ ಅವ್ರನ್ನು ಅವರಿಗೆ ಯಾರು ನೋಡ್ಕೊತಾರೆ. ಹಳ್ಳಿಯಲ್ಲಿ ಅದೇ ಥರ ಇದ್ದರೆ ಒಳ್ಳೆಯದು. ಮಕ್ಕಳಿಗೆ ಅವ್ರ ಬಾಂಧವ್ಯ ಬೆಳೀತದೆ, ಅವರಿಗೆ ಕಷ್ಟ ಸುಖ ಅಂತ ಹಂಚ್ಕೊಳ್ಳೋದಿರತ್ತೆ. ಅದೇ ಒಳ್ಳೆಯ ಜೀವನ. ಮತ್ತೆ ಬಿಟ್ಟು ಅದು ಬಿಟ್ಟು ಬೇರೆದವ್ರ ಜೊತೆ ಮಾತಾಡ್ತಾ ಹೋದರೆ ಅದ್ರ ಅದ್ರ ಜೀವನ ಅಂತಾರೆ, ಅದಕ್ಕೆ ಜೀವನ ಅನ್ನಲ್ಲ. ಅದು ಅಷ್ಟೊಂದು ಒಳ್ಳೆಯ ಜೀವನ ಅಲ್ಲ ನೋಡಿ.